Amrutha Galige.
ತನ್ನನ್ನು ತಾನು ಏನು ಅನ್ಕೊಂಡ್ಬಿಟ್ಟಿದ್ದಾನ ಅವನು? ಹಾ, ನಮ್ಮೂರಿಗೆ ಬಂದು ನಮ್ಮ ಮೇಲೆ ಚಾಲೆಂಜ್ ಮಾಡ್ತಾನೆ. ಎಷ್ಟು ದುರಹಂಕಾರ ಅವನು. ಮಾಡ್ತೀನಿ ಅವನು, ಸರಿಯಾಗಿ ಮಾಡ್ತೀನಿ.
ಸಾಕ್ ಬಿಡ್ರಿ, ನಿಮ್ಮ ಕೈಲಿ ಏನೂ ಮಾಡೋಕ್ಕಾಗಲ್ಲ.
ಏನೇ ನಿನ್ನ ಮಾತಿನ ಅರ್ಥ? ಹಾ, ಅವ್ನು ಮಾಡೋ ಚೇಷ್ಟೆಗಳೆಲ್ಲ ನೋಡ್ಕೊಂಡು ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಂಡಿರಕ್ಕಾಗುತ್ತಾ? ಹೇಯ್, ನನ್ನ ಅಮೃತ ಮದ್ವೆನ ನಮ್ಮ ಛತ್ರದಲ್ಲಿ ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಪಕ್ಕದ ತಾಲೂಕ್ ಛತ್ರದಲ್ಲಿ ಮಾಡ್ತೀನಿ ನಾನು.
ಅಪ್ಪ ಪ್ಲೀಸ್ ಅಪ್ಪ, ಹಾಗೆಲ್ಲ ಮಾತಾಡಬೇಡಿ. ಈ ಊರಲ್ಲಿ ನನ್ನ ಮದುವೆ ಮಾಡೋಕೆ ಅಂತ ಅರೇಂಜ್ಮೆಂಟ್ಸಿಗೆ ಸಾವಿರಾರು ರೂಪಾಯಿ ಕೊಟ್ಟು ಕೈ ಬಿಟ್ಟು ಹೋಗಿದೆ. ಈಗ ಬೇರೆ ಊರು, ಹೊಸ ಛತ್ರ ಅಂತೆಲ್ಲ ಹೋದರೆ ಆ ಖರ್ಚನ್ನ ನಿಭಾಯಿಸೋಕ್ಕಾಗತ್ತಾ ಅಪ್ಪ? ಬೇಡ ಅಪ್ಪ, ಈಗ ಆಗಿರೋ ಖರ್ಚೇನು ಕಡಿಮೆ ಅಲ್ಲ ಅಪ್ಪ. ಈ ಮನೆಯಲ್ಲಿ ದುಡಿತಾ ಇರೋದು ನೀವೊಬ್ಬರೇ, ಇನ್ನೂ ಎಷ್ಟು ಅಂತ ದುಡಿತೀರಾ ಅಪ್ಪ? ಸಾಕಪ್ಪ, ಸಾಕು. ನಿಮಗೆ ಆಧಾರವಾಗಿ ನಿಲ್ಬೇಕಾಗಿದ್ದು ನಾನೇ ನಿಮ್ಮ ಖರ್ಚಿಗೆ ಮೂಲ ಆಗ್ತಿದ್ದೀನಲ್ಲಪ್ಪ.
ಅಮೃತ, ನೀನ್ ದುಃಖ ಪಡಬೇಡಮ್ಮ. ನಿನ್ ತಂದೆಯಾಗಿ ನಿನ್ ಮದ್ವೆ ಮಾಡೋ ಕರ್ತವ್ಯ ನಂದು, ನಾನು ಮಾಡೇ ಮಾಡ್ತೀನಿ. ನನ್ನ ಕರ್ತವ್ಯ ನಿಭಾಯಿಸ್ತೀನಿ. ಅದಕ್ಕೆ ನೀನು ಮನ್ಸು ಚಿಕ್ಕದ್ ಮಾಡ್ಕೊಂಬೇಡ ತಾಯಿ.
ಕರ್ತವ್ಯ ಅನ್ನೋ ಹೆಸರಲ್ಲಿ ನನ್ನ ತವ್ರ ಮನೆ ಕಷ್ಟ ಕೊಟ್ಟು ನನ್ನ ಮದುವೆ ಆಗಿ ಹೋಗಿ ಆ ಮನೇಲಿ ಸುಖವಾಗಿರೋಕ್ಕಾಗತ್ತಾ ಅಪ್ಪ?
ಅಲ್ಲ ರೀ, ನಾವೇನು ಕುಬೇರನ್ ವಂಶದವ್ರ? ನಮ್ಮ ಮನೇಲಿ ಅಕ್ಕಿ ಇದ್ರೆ ರಾಗಿ ಇರಲ್ಲ, ರಾಗಿ ಇದ್ರೆ ತರಕಾರಿ ಇರಲ್ಲ. ಅಂಥದ್ರಲ್ಲಿ ಪಕ್ಕದ ತಾಲೂಕ್ ಹೋಗ್ಬಿಟ್ಟು ಮದುವೆ ಮಾಡ್ತೀರಾ ಅಂತೀರಲ್ಲ. ಅಲ್ಲ, ಅವಾಗ ಅವಾಗ ನಿಮ್ಮ ಮೆದ್ಲನ್ನೇನು ಬೈಲಲ್ಲಿ ಹುಲ್ಮೇಯಾಗ ಬಿಡ್ತೀರಾ? ಹಾಕಿದ ದುಡ್ಡೇ ವಾಪಸ್ ಬಂದಿಲ್ಲ, ಮತ್ತಷ್ಟು ದುಡ್ಡು ಹಾಕಕ್ಕೆ ಎಲ್ಲಿಂದ ತರ್ತೀರಾ ದುಡ್ಡನ್ನ?
ತರ್ತೀನಿ ಕಣೆ, ದುಡ್ಡು ತಂದೇ ತರ್ತೀನಿ. ನನ್ನ ಮಗಳ ಮದ್ವೆಗೆ ದುಡ್ಡು ಎಷ್ಟು ಬೇಕೋ ಅಷ್ಟು ತಂದೇ ತರ್ತೀನಿ. ಊರಿನ ಮುಖಂಡರ ಹತ್ರ ಸಾಲ ತಂದೇ ತರ್ತೀನಿ. ಅದಕ್ಕೆಲ್ಲ ನಾನು ಯೋಚನೆ ಮಾಡೋದಲ್ಲ.
ಈ ಸಾಲದ ಸುಳಿಗೆ ಸಿಕ್ಕಿ ಒದ್ದಾಡೋದು ಬೇಡ ಅಪ್ಪ. ಇನ್ನು ಎಷ್ಟು ವರ್ಷ ಅಂತ ನೀವು ಕೆಲಸ ಮಾಡೋಕ್ಕಾಗತ್ತೆ? ಇರೋದೊಂದು ಮನೆ ಅಪ್ಪ, ಅದನ್ನು ಮಾರಿ ಕಷ್ಟಕ್ಕೆ ಸಿಕ್ಕಾಕೊಳ್ಳೋದು ಬೇಡ. ಇರೋ ಒಂದು ಮನೆಯೂ ಕಳ್ಕೊಂಡ್ರೆ ಬೀದಿಗೆ ಬರಬೇಕಾಗತ್ತೆ ಅಪ್ಪ.
ಹಾಗೆಲ್ಲ ಏನು ಆಗಲ್ಲ ಅಮೃತ. ಈಗ ನಿನ್ ಮದ್ವೆ ಆಗ್ಲೇಬೇಕು. ಹುಟ್ಸಿದ ದೇವ್ರು ಉಳ್ ಮೇಯ್ಸದೇ ಇರ್ತಾನ? ನೀನ್ ಅದಕ್ಕೆಲ್ಲ ಯೋಚನೆ ಮಾಡ್ಬೇಡ, ಹೇಗೋ ಆಗುತ್ತೆ.
ಅಪ್ಪ, ನಾವೊಂದು ನಿರ್ಧಾರ ತಗೋಬೇಕು ಅಂದರೆ ಹತ್ತು ಸಲ ಯೋಚನೆ ಮಾಡಿ ತಗೋಬೇಕು ಅಂತ ಹೇಳ್ತಾ ಇದ್ದಿದ್ದು ನೀವೇ ಈ ಥರ ಮಾತಾಡ್ತಾ ಇದ್ದೀರಲ್ಲ ಅಪ್ಪ. ದಯವಿಟ್ಟು ಅಪ್ಪ, ಇನ್ನಷ್ಟು ಸಾಲನ ಮೈ ಮೇಲೆ ಎಳ್ಕೋಬೇಡಿ.
ನೋಡಿ, ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಮತ್ತೆ ಮತ್ತೆ ಸಾಲ ಏನಾದರೂ ಮಾಡಿದ್ರೆ ನಾನು ಈಗಲೇ ಮನೆ ಬಿಟ್ಟು ಹೋಗ್ತೀನಿ ಅಷ್ಟೇ.
ಅಯ್ಯೋ ಹೋಗೆ, ಎಲ್ಲಿಗೆ ಹೋಗ್ತೀಯ ಹೋಗು.
ಅಪ್ಪ,
ಏನಪ್ಪ ಹೀಗೆಲ್ಲ ಮಾತಾಡ್ತಿದ್ದೀರಾ?
ಇವಳು ನನ್ನ ತಾಳ್ಮೆ ಪರೀಕ್ಷೆ ಮಾಡ್ತಿರೋದಕ್ಕೆ ನಾನೇನು ಹೇಳಲಿ? ಇವಳು ಅರುಣ್ಗೆ ಸಪೋರ್ಟ್ ಮಾಡ್ತಿರೋದಲ್ಲೇ ಇಷ್ಟೆಲ್ಲ ಅಡೆತಡೆಗಳು ಬರ್ತಾ ಇರೋದು. ಇವಳು ಸರಿಗಿದ್ದಿದ್ರೆ ಇಷ್ಟೆಲ್ಲ ತಾಪತ್ರೆಗಳು ಇರ್ತಿರ್ಲಿಲ್ಲ.
ಕುಣಿಯಲಾಗ್ದವಳು ನೆಲ ಡೊಂಕಂದ್ಲಂತೆ, ಹಾಗಾಯ್ತು ನಿಮ್ ಕತೆ. ನಿಮ್ ಕೈಲಿ ಮದ್ವೆ ಮಾಡಕ್ ಆಗ್ತಿಲ್ಲ, ಅದಕ್ಕೆ ಗೂಬೆನ ನನ್ ತಲೆ ಮೇಲೆ ಕೂರಿಸ್ತಾ ಇದ್ದೀರಾ.
ನೋಡಿದ್ಯಾ ಅಮೃತ, ನಿಮ್ ಚಿಕ್ಕಮ್ಮನ್ ದುರಹಂಕಾರನ?
ಅಪ್ಪ, ನನ್ನ ಮದುವೆ ವಿಚಾರವಾಗಿ ನೀವಿಬ್ರು ಜಗಳ ಆಡಬೇಡಿ ಅಪ್ಪ.
ಸುಮ್ಮನೆ ಅಮೃತ, ನಿನ್ ಮದ್ವೆನ ಅದ್ದೂರಿಯಾಗಿ ಮಾಡ್ಬಿಡ್ತೀನಿ ಅಂತ ನೀವು ಚಿಕ್ಕಮ್ಮಂಗೆ ಹೊಟ್ಟೆ ಉರಿ. ನೀನು ಅದಕ್ಕೆಲ್ಲ ಯೋಚನೆ ಮಾಡಬೇಡ. ಹಾ, ಸುಮ್ಮನೆ.
ಅಮೃತ, ಇನ್ನು ನಿನ್ ಮದ್ವೆ ಆಗೋ ಅಷ್ಟರಲ್ಲಿ ಈ ಮನೇಲಿ ಇನ್ನು ಏನೇನ್ ನೋಡ್ಬೇಕೋ ಏನೋ, ಅದ್ ಎಷ್ಟು ಜಗಳಗಳು ಕಾದಿದ್ಯೋ ಏನೋ.
ಅಮ್ಮ ಅಮ್ಮ
ಏನು ಸಂಗೀತ, ಇಷ್ಟೊಂದು ಖುಷಿಯಾಗಿದೆಯಾ? ಏನು ಸಮಾಚಾರ?
ಅಮ್ಮ, ಆ ಮುದುಕ ನಂಜುಂಡಯ್ಯನ್ಗೆ ಒಂದು ಸಕ್ಕದಾಗಿರೋ ಐಡಿಯಾ ಕೊಟ್ಟಿದ್ದೀನಿ. ಅವ್ರು ಏನಾದರೂ ನಾನು ಹೇಳ್ದಾಗ ಮಾಡಿದ್ರೆ ಇಷ್ಟೊತ್ತಿಗೆ ಅರುಣ್ ಬಾವ ಜೈಲಲ್ಲಿರೋ ಕೈದಿ ಥರ ಪಾಪ ನಂಗಿದೆಲ್ಲ ಬೇಕಿತ್ತಾ ಅಂತ ಹಾಡು ಹೇಳ್ತಾ ಕೂರ್ಬೇಕಿತ್ತು. ಒಂದು ರೂಮಲ್ಲಿ ಕುತ್ಕೊಂಡು ಅರುಣ್ ಬಾವ ದಾರಿ ಕಾಣೋದಾಗಿದೆ ರಾಘವೇಂದ್ರ ಅಂತ ಹಾಡು ಹೇಳ್ತಾ ಭಜನೆ ಮಾಡ್ಕೊಂಡು ಕುತ್ಕೊಂಡಿದ್ರೆ, ಇನ್ನೊಂದು ಕಡೆ ಅಮೃತನ ಮದುವೆ ಬಾಜಾ ಭಜಂತರಿ ಅಂತ ಅದ್ದೂರಿಯಾಗಿ ಸದ್ದಿಂದ ನಡೀತಾ ಇರುತ್ತೆ.
ಅಂಥದ್ದು ಏನು ಐಡಿಯಾ ಕೊಟ್ಟಿದ್ಯಾ ಸಂಗೀತ? ಅರುಣ್ ಕೈಲಾಗದೆ ಇರೋ ಥರ ಸುಮ್ಮನೆ ಕೂರ್ತಾನೆ ಅಂತಿದ್ಯಾ? ನಂಗೆ ಯಾಕೋ ನಂಬಿಕೆ ಬರ್ತಿಲ್ಲಮ್ಮ.
ಏ ಏನಮ್ಮ ನೀನು, ನಿನಗೆ ನನ್ನ ಮೇಲೆ ಸ್ವಲ್ಪನೂ ನಂಬಿಕೆ ಬರ್ತಿಲ್ವಾ? ನಾನು ಅರುಣ್ ಬಾವನ್ನ ಕೂಡಾಕೋ ಐಡಿಯಾ ಕೊಟ್ಟಿದ್ದೀನಿ, ಅದು ಅಮೃತ ಕೈಯಿಂದನೇ ಬೀಗ ಹಾಕೋ ಐಡಿಯಾ ಕೊಟ್ಟಿದ್ದೀನಿ. ಫೋನು ಸಿಗಬಾರ್ದು ಅರುಣ್ ಬಾವನ್ ಕೈಗೆ ಆಗಂತ ಐಡಿಯಾ ಕೊಟ್ಟಿದ್ದೀನಿ. ನೀನು ನೋಡಿದ್ರೆ ನನ್ನ ಮೇಲೆ ಅನುಮಾನ ಪಡ್ತಾ ಇದೀಯಾ?
ನಿನ್ನ ಮೇಲಿನ ನಂಬಿಕೆ ಪ್ರಶ್ನೆ ಅಲ್ಲ ಕಣೆ, ನೀನು ಹೇಳ್ದಂಗೆ ಅಮೃತ ಯಾಕೆ ಕೇಳ್ತಾಳೆ?
ಅಮೃತ ನನ್ನ ಮಾತು ಕೇಳಲ್ಲ, ಆದರೆ ಅವರಪ್ಪ ನನ್ನ ಮಾತು ಕೇಳ್ತಾರಲ್ವಾ? ಅದಕ್ಕೆ ಅವರಪ್ಪನೇ ಅಮೃತ ಕೈಯಿಂದ ಈ ಕೆಲಸ ಮಾಡಿಸೋ ಹಾಗೆ ಪ್ಲ್ಯಾನ್ ಮಾಡಿದ್ದೀನಿ.
ಐಡಿಯಾ ಏನೋ ಸೂಪರಾಗಿದೆ, ಆದರೆ ಇದೆಲ್ಲ ನಡೆಯುತ್ತೆ ಅಂತೀಯಾ?
ಅಮ್ಮ, ನಂಜುಂಡಯ್ಯವರೇ ಫೋನ್ ಮಾಡ್ತಾ ಇದ್ದಾರೆ. ಹಲೋ ನಂಜುಂಡಯ್ಯ ಅವರೇ, ಎಲ್ಲ ರೆಡಿ ನಮ್ಮ ಮಗಳು ಮದುವೆಗೆ?
ಏನು ರೆಡಿನೋ ಏನೋ, ನಿನ್ನ ಭಾವನ ಗಲಾಟೆಯಲ್ಲಿ ಇಲ್ಲಿ ತಲೆ ಕೆಟ್ಟೋಗ್ತಾ ಇದೆ ನನಗೆ.
ಏನು ಮಾಡಿದ್ರು ಅರುಣ್ ಬಾವ? ನಾನು ಹೇಳ್ದಾಗೆ ಅಮೃತನೇ ಅರುಣ್ ಬಾವನ್ನ ಕೂಡ ಹಾಕೋ ಹಾಗೆ ಮಾಡಿದ್ರಿ ತಾನೆ?
ಹೂನಮ್ಮ, ನೀನು ಹೇಳ್ದಾಗೆ ಅಮೃತ ಕೈಯಲ್ಲಿ ಅರುಣ್ ರೂಮ್ಗೆ ಬೀಗ ಹಾಕ್ಸಿದ್ದೀನಿ. ನಾನೇ ಅವನ ಫೋನ್ನ ಬಚ್ಚಿಟ್ಟಿದ್ದೀನಿ.
ಹಾಗಾದ್ರೆ ಇನ್ನೇನು, ನಿಮ್ಮ ತಲೆನೋವು ಕಳೀತು ತಾನೆ? ಮಗಳು ಮದ್ವೆನ ಖುಷಿಯಿಂದ ಮಾಡೋದು ತಾನೆ? ಮಗಳು ಮದ್ವೆ ಮಾಡೋದ್ರ ಕಡೆ ಗಮನ ಕೊಡಿ.
ಹೇಗಮ್ಮ ಗಮನ ಕೊಡ್ಲಿ? ಈ ಚಂಡಾಳ ಅರುಣು ಎಲ್ಲ ಹಾಳು ಮಾಡಿಟ್ಟಿದ್ದಾನೆ.
ಅರುಣ್ ಬಾವನ್ನ ರೂಮಲ್ಲಿ ಕೂಡಾಕಿದೀನಿ ಅಂತೀರಾ, ಮದ್ವೆ ಹಾಳು ಮಾಡ್ದ ಅಂತೀರಾ, ಏನೇನೋ ಹೇಳ್ತಾ ಇದ್ದೀರಲ್ಲ.
ಅರುಣು ಇಲ್ಲೆಲ್ಲ ಕ್ಯಾನ್ಸಲ್ ಮಾಡಿಸಿದಾನಮ್ಮ. ಮದುವೆ ಛತ್ರದಿಂದ ಹಿಡಿದು ಅಡುಗೆಯವರು ಕ್ಯಾನ್ಸಲ್ ಆಗಿದ್ದಾರೆ. ನಮ್ಮ ನೆಂಟರಿಷ್ಟರನ್ನೆಲ್ಲ ಯಾತ್ರೆ ಕಳಿಸಿದ್ದಾನೆ. ಅವ್ನು ಮಾಡಿರೋದು ಒಂದ ಎರಡ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಗುತ್ತಮ್ಮ. ನಾವು ಬಡೂರಮ್ಮ, ಎಷ್ಟು ಅಂತ ದುಡ್ಡು ಹೊಂಚೋದು? ಒಂದು ಕಡೆ ದುಡ್ಡು, ಒಂದು ಕಡೆ ಮನೆ ಮರ್ಯಾದೆ, ಎಲ್ಲ ನೀರು ಪಾಲಾಗ್ತಿದೆ. ಇವನು ನಮ್ಮ ಪಾಲಿನ ನಕ್ಷತ್ರಗಳನ್ನಾಗಿ ಬಂದಿದ್ದಾನಮ್ಮ ನಮ್ಮೂರಿಗೆ. ಈಗ ನನ್ನ ಮಗಳ ಮದುವೆನ ಹೇಗೆ ಮಾಡಲಿ ನೀವೇ ಹೇಳಿ, ಇದು ನ್ಯಾಯನಾ?
ಅರುಣ್ ಬಾವನ ಹತ್ರ ಫೋನ್ ಇಲ್ಲ ಅಂತೀರಾ, ಮತ್ತೆ ಇದೆಲ್ಲ ಹೇಗ್ ಮಾಡಿದ್ರು?
ಆ ಪಾಪಿ ನನ್ನ ಮಗ ಎಲ್ರೂ ದುಡ್ಡಿಂದ ಕೊಂಡ್ಕೊಬೋದು ಅನ್ಕೊಂಡಿದ್ದಾನೆ. ಅವನ್ ದುರಂಕಾರ ಅವನಿಗೆ. ಅವನ್ ಬಿಸಾಕೋ ಕಾಸಿಗೆ ಅವನು ಹೇಳಿದ ಕೆಲಸ ಜನ ಮಾಡ್ತಾ ಇದ್ದಾರೆ. ನಾವು ಬಡವ ಅಮ್ಮ, ಬಡವ್ರ ಮನೇಲಿ ಹೆಣ್ಮಕ್ಳು ಹುಟ್ಟಬಾರ್ದು.
ಸಮಾಧಾನ ಮಾಡ್ಕೊಳ್ಳಿ ನಂಜುಂಡಯ್ಯ ಅವ್ರೆ. ಅರುಣ್ ಬಾವ ಚಾಪೆ ಕೆಳಗಡೆ ನುಗ್ಗಿದ್ರೆ ನಾವು ರಂಗೋಲೆ ಕೆಳಗಡೆ ನುಗ್ಗೋಣ.
ನಾನು ಈಗೇನು ಮಾಡೋಕ್ಕಾಗುತ್ತೆ? ಹಾಂ, ಕೈಯಲ್ಲಿ ದುಡ್ಡಿಲ್ಲ, ನಾನು ನಂಬಿದ ನೆಂಟರು ಯಾರೂ ಇಲ್ಲ.
ಸಮಾಧಾನ ಮಾಡ್ಕೊಳ್ಳಿ ನಂಜುಂಡಯ್ಯ ಅವ್ರೆ. ಅರುಣ್ ಬಾವ ಅಷ್ಟೊಂದು ಬುದ್ಧಿವಂತರಾದ್ರೆ ನಾವು ಬೇರೆ ಏನಾದರೂ ಪ್ಲಾನ್ ಮಾಡೋಣ. ಅದಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದೀರಾ? ಎಲ್ಲರೂ ಕೈಯಲ್ಲಿ ಲಕ್ಷಾಂತರ ರೂಪಾಯಿ ಇಟ್ಕೊಂಡೆ ಮದುವೆ ಮಾಡ್ತಾರ ಹೇಳಿ? ಮದುವೆ ಏನು ದೊಡ್ಡ ಚೌಟ್ರಲ್ಲೇ ಆಗ್ಬೇಕಾ? ಸಾವಿರಾರು ಜನ ಮದ್ವೆಗೆ ಬರಬೇಕು ಅನ್ನೋದು ಇತ್ತೀಚಿನ ಫ್ಯಾಷನ್ ಅಷ್ಟೆ. ನಿಮ್ಮ ಕಾಲದ ಮದುವೆ ಎಲ್ಲ ಹೇಗೆ ನಡೀತಿತ್ತು ಅಂತ ನೆನ್ಪು ಮಾಡ್ಕೊಳ್ಳಿ. ಮನೇಲೇ ಸರಳವಾಗಿ ನಾಲ್ಕೈದು ಜನ ರಿಲೇಟಿವ್ಸ್ ಮುಂದೆ ಅಗ್ನಿ ಸಾಕ್ಷಿಯಾಗಿ ಮದುವೆ ನಡೆದೋಗ್ತಾ ಇತ್ತು. ನೀವು ಅದನ್ನೇ ಮಾಡಿ.
ಸಂಗೀತ ಅವರೇ, ನೀವು ಹೇಳಿದ ನಿಜ.
ನೀವು ಹೇಳಿದ್ ಸರಿ. ಈ ಆಡಂಬರ ಮದುವೆ ಏನಕ್ಕೆ? ಈ ಅರುಣು ಈ ಮದುವೆನ ಹ್ಯಾಕ್ ತಡೀತಾನೋ ನಾನು ನೋಡ್ತೀನಿ.
ಇವರು ಆ ಸುಪ್ನಾತಿ ಸಂಗೀತ ಜೊತೆ ಮಾತಾಡ್ತಾ ಇದ್ದಾರೆ.
ಇದು ಜೋಶ್ ಅಂದ್ರೆ ನೀವು ಅಮೃತನ್ ಮದ್ವೆನ ಹರೀಶ್ ಜೊತೆ ಮಾಡೇ ಮಾಡ್ತೀರಾ, ನೀವೇನು ಟೆನ್ಷನ್ ತಗೋಬೇಡಿ.
ನಾನು ಹೇಳಲಿಲ್ವ ಸಂಗೀತ, ಅರುಣ್ ಹಾಗೆಲ್ಲ ಕೈ ಕಟ್ಕೊಂಡು ಕೂತ್ಕೊಳ್ಳೋನಲ್ಲ ಅಂತ. ಅರುಣ್ ಅವರಮ್ಮ ಜಯಲಕ್ಷ್ಮಿಗಿಂತ ಚಾಲಾಕಿ. ನೀನು ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ನಂಜುಂಡಯ್ಯ ಅವ್ರ ಜೊತೆ ಯಾವಾಗಲೂ ಟಚ್ಚಲ್ಲೇ ಇರು.
ಅಮೃತ, ನೀನ್ ಸುಮ್ಮನೆ ಹೀಗೆ ತಲೆ ಕೆಳಗೆ ಹಾಕೊಂಡು ಕೂತ್ಕೊಂಡ್ರೆ ಯಾವುದು ಸರಿ ಹೋಗಲ್ಲಮ್ಮ.
ಚಿಕ್ಕಮ್ಮ,
ನೀನ್ ಮಾಡಿದೊಂಚೂರು ಸರಿ ಅಲ್ಲ.
ಅಮ್ಮ, ಅಪ್ಪ ಏನು ಹೇಳ್ತಿದ್ರು ಗೊತ್ತಾ? ಅವರು ಅಮೃತ ಮದ್ವೆ ಚೆನ್ನಾಗಿ ಮಾಡ್ತಿರೋದಕ್ಕೆ ನಿನಗೆ ಹೊಟ್ಟೆ ಉರಿ ಅಂತ ಹೇಳಿದ್ರು.
ಹೊಟ್ಟೆ ಉರಿಯೋದು ನನಗಲ್ಲ ಅಮೃತ, ಬೆಂಗಳೂರಲ್ಲಿದ್ದಾರಲ್ಲ ನಿನ್ ಮೇಡಮ್ ಜಯಲಕ್ಷ್ಮಿ ಅವ್ರಿಗೆ. ನಿನ್ ಮದ್ವೆ ಚೆನ್ನಾಗಾಗುತ್ತೆ ಅಂತ ಹೊಟ್ಟೆ ಉರಿ ಅಲ್ಲ ಅವರಿಗೆ, ಅವ್ರ ಮಗ ನಿನಗೋಸ್ಕರ ಇಲ್ಲಿ ಬಂದು ಕಷ್ಟ ಪಡ್ತಾ ಇದ್ದಾರಲ್ಲ ಅದಕ್ಕೆ.
ಚಿಕ್ಕಮ್ಮ, ನಾನು ಅರುಣ್ ಸರ್ಗೆ ಹೇಳ್ತಾನೆ ಇದ್ದೀನಿ ವಾಪಸ್ ಬೆಂಗಳೂರಿಗೆ ಹೊರ್ಟೋಗ್ಬಿಡಿ ಅಂತ. ಆದರೆ ಅರುಣ್ ಸರು ನನ್ನ ಮಾತೇ ಕೇಳ್ತಾ ಇಲ್ಲ. ನಾನು ಏನು ಮಾಡಲಿ?
ಏನ್ ಮಾಡ್ಲಿ ಅಂತ ನನ್ನ ಹತ್ರ ಅಂಜಲಿ ಹತ್ರ ಕೇಳಿದ್ರೆ ನಾವೇನ್ ಮಾಡಕ್ಕಾಗತ್ತಮ್ಮ? ಇಡೀ ಊರೇ ಹೇಳ್ತಾ ಇದೆ ಹರೀಶ್ ಒಳ್ಳೆ ಹುಡುಗ ಅಲ್ಲ ಅಂತ. ನೀನು ನಿಮ್ಮಪ್ಪ ಮಾತ್ರ ಕುರುಡ್ರ ತರ ಆಡ್ತಾ ಇದ್ದೀರಾ. ನೋಡಮೃತ, ನೀನ್ ನನ್ಗೆ ಹೊಟ್ಟೆಲ್ ಹುಟ್ಟಿರೋ ಮಗಳು ಅಲ್ದೇ ಇರ್ಬೋದು, ಆದ್ರೆ ನಿನ್ ಸುಖ ನೋಡಿ ಹೊಟ್ಟೆ ಉರ್ಕೊಳ್ಳೋ ತಾಯಿ ಅಂತೂ ನಾನಲ್ಲಮ್ಮ.
ಚಿಕ್ಕಮ್ಮ, ನನಗೆ ಗೊತ್ತಿಲ್ವಾ ಚಿಕ್ಕಮ್ಮ, ನೀವು ನನ್ನ ಮೇಲೆ ಎಷ್ಟು ಅಕ್ಕರೆ ಇಟ್ಟಿದ್ದೀರಾ ಅಂತ? ನೀವು ಅದನ್ನು ಬಾಯ್ ಬಿಟ್ಟು ಹೇಳಬೇಕಾ?
ಇಷ್ಟೊಂದೆಲ್ಲ ಅರ್ಥ ಮಾಡ್ಕೊಂಡಿರೋ ನೀನು ನಿನ್ ಜೀವನನ ಯಾಕೆ ಹಾಳಾಗಾಗ್ ಬಿಡ್ತಿದ್ಯಾ?
ಹೋಗಿ ಅರುಣ್ ಅವ್ರ ರೂಮ್ಗೆ ಬೀಗ ಹಾಕಿ ಬಂದಿದ್ಯಲ್ಲ.
ಅರುಣ್ನ ರೂಮಲ್ಲಿ ಕೂಡ್ ಹಾಕಕ್ಕೆ ನಿನ್ಗೆ ಹೇಗಮ್ಮ ಮನ್ಸ್ ಬಂತು? ಅವ್ರ ಮನೇಲಿ ಊಟ ಮಾಡಿದ್ಯಾ, ಅವ್ರು ಕೊಟ್ಟ ಸಂಬಳದಿಂದ ಈ ಮನೆ ನಡೆಸಿದ್ಯಾ? ಉಂಡು ಮನೆಗೆ ದ್ರೋಹ ಮಾಡಕ್ಕೆ ನಿನ್ಗೆ ಹೇಗಮ್ಮ ಮನ್ಸ್ ಬಂತು?
ಅಷ್ಟು ಬೇಗ ಉಪ್ಪಿನ ಋಣ ನಿನಗೆ ಮರ್ತು ಹೋಯ್ತಾ?
ನನಗೆಲ್ಲ ಚೆನ್ನಾಗಿ ನೆನಪಿದೆ ಚಿಕ್ಕಮ್ಮ. ಅದಕ್ಕೆ ಅರುಣ್ ಸರ್ನ ನಾನೇ ಹೋಗಿ ರೂಮಲ್ಲಿ ಕೂಡಾಕ್ ಬಂದಿದ್ದು. ಅವ್ರು ಹೊರಗಡೆ ಇದ್ರೆ ಅಪಾಯ ಜಾಸ್ತಿ ಚಿಕ್ಕಮ್ಮ. ಮತ್ತೆ ಅವರು ಹರೀಶ್ ಅವ್ರ ಮೇಲೆ ಜಗಳಕ್ಕೆ ಹೋದ್ರೆ ಹರೀಶ್ ಅವರು ಏನು ಅಪಾಯ ಮಾಡಿಬಿಡ್ತಾರೋ ಅಂತ ನಾನೇ ಅವ್ರನ್ನ ಕೂಡಾಕ್ ಬಂದೆ. ಅರುಣ್ ಸರ್ಗೆ ಯಾವ ಅಪಾಯನೂ ಆಗಬಾರ್ದು ಅಲ್ವಾ ಚಿಕ್ಕಮ್ಮ? ಅಪ್ಪ ಹೇಳಿದ್ದಾರೆ ಮದುವೆ ಮುಗಿದ ತಕ್ಷಣ ಅವರೇ ಹೋಗಿ ಬೀಗ ತೆಗಿತೀನಿ ಅಂತ.
ಅಪ್ಪ ಹೇಳಿದ್ರು ಅಂತ ಎಂಥ ಕೆಲಸ ಮಾಡೋಕ್ಕಾದ್ರೂ ರೆಡಿ ಅಲ್ವಾ ನೀನು?
ಅಂಜಲಿ, ನನ್ಗೇನ್ ಅನ್ಸುತ್ತಂದ್ರೆ ಇವಳಿಗೆ ಹರೀಶ್ನ ಮದುವೆ ಆಗಕ್ಕೆ ಆತ್ರ ಅಂತ.
ಚಿಕ್ಕಮ್ಮ, ಅಂಜಲಿ, ದಯವಿಟ್ಟು ಈಗೆಲ್ಲ ಮಾತಾಡಬೇಡಿ.
ನೋಡಮೃತ, ನೀನ್ ಅರುಣ್ನ ಕೂಡ ಹಾಕಿದ್ದು ನನ್ಗೊಂಚೂರು ಇಷ್ಟ ಆಗಿಲ್ಲ. ಅದ್ರ ಮೇಲೆ ನಿನ್ನ ಹರೀಶ್ ಮದುವೆಗೋಸ್ಕರ ನಿಮ್ಮಪ್ಪ ಸಾಲ ಮಾಡ್ತಿದ್ದಾರೆ. ಅದು ಯಾರ ಹತ್ರ? ಈ ಊರಿನ ಮುಖಂಡ ಭುಜಂಗಯ್ಯನ ಹತ್ರ. ಅವನು ಎಂಥ ಕೆಟ್ಟ ಮನುಷ್ಯ ಅಂತ ನಿನಗೂ ಗೊತ್ತಿದೆ.
ಭುಜಂಗಯ್ಯ ಸಾಲ ವಸೂಲಿ ಮಾಡೋದ್ರಲ್ಲಿ ಎಂಥ ಮರ್ಸಿಲೆಸ್ ಪರ್ಸನ್ ಅಂತ ಗೊತ್ತು ಅಲ್ವಾ ನಿನಗೆ ಅಮೃತ? ನಮ್ಮ ಹಿಂದ್ಗಡೆ ಮನೆಯವರು ಸಾಲ ಇನ್ ಟೈಮ್ ವಾಪಸ್ ಕೊಡಲಿಲ್ಲ ಅಂದ್ಬಿಟ್ಟು ಆ ಮನೆಯವ್ರನ್ನೆಲ್ಲ ಆಚೆ ಎಳೆದು ಅವ್ರ ಮಾನನೇ ತೆಗೆದ್ಬಿಟ್ಟ. ಭುಜಂಗಯ್ಯ ಕೆಟ್ಟವನು, ಅದು ನಿನಗೆ ಗೊತ್ತು ಅಲ್ವಾ ಅಮೃತ?
ಅಮೃತ, ನಿಮ್ಮ ಅಪ್ಪಂಗೆ ಸಾಲ ಮಾಡೋ ವಯಸ್ಸಲ್ಲಮ್ಮ.
ಚಿಕ್ಕಮ್ಮ, ನನಗೆ ನಿಮ್ಮ ಸಂಕಟ ಅರ್ಥ ಆಗತ್ತೆ. ನನಗೂ ಆಸೆ ಚಿಕ್ಕಮ್ಮ, ಅಪ್ಪನ್ನ ಕೂರಿಸಿ ನಾನೇ ದುಡ್ಡು ತಂದಾಕ್ಬೇಕು ಅಂತ. ಆದರೆ ನಾನು ಏನು ಮಾಡಲಿ, ಅಪ್ಪನೇ ನನ್ನ ಕೈ ಕಟ್ಟು ಹಾಕ್ಬಿಟ್ಟಿದ್ದಾರೆ.
ಅದೆಲ್ಲ ನಂಗೆ ಗೊತ್ತಿಲ್ಲ ಅಮೃತ. ನಿಮ್ಮಪ್ಪ ಮತ್ತೆ ಸಾಲ ಗೀಲ ಅಂತ ಏನಾದರೂ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ, ಹೇಳಿದ್ದೀನಿ.
ಒಂದು ಕಡೆ ಅಪ್ಪ, ಇನ್ನೊಂದು ಕಡೆ ಅರುಣ್ ಸರ್, ಮತ್ತೊಂದು ಕಡೆ ಜಯಲಕ್ಷ್ಮಿ ಮೇಡಮ್. ಆದರೆ ಇವರೆಲ್ಲರ ನಡುವೆ ನನ್ನ ಮನಸ್ಸಿಗೆ ಸಮಾಧಾನ ಹೇಳಬೇಕಾಗಿದ್ದು ನನ್ನ ರೈಟ್ ಪರ್ಸನ್ ಮಾತ್ರ ಎಲ್ಲಿದ್ದಾರೆ, ಹೇಗಿದ್ದಾರೆ ಒಂದೂ ಗೊತ್ತಿಲ್ಲ. ಗಣಪ, ಅವ್ರು ಯಾವತ್ತಾದರೂ ನನ್ನ ಹುಡ್ಕೊಂಡು ಬರ್ಬೋದಾ? ಅವ್ರು ನನಗೆ ಮತ್ತೆ ಸಿಗ್ಬೋದಾ? ರೀ ರೈಟ್ ಪರ್ಸನ್, ಎಲ್ರಿ ಇದ್ದೀರಾ ನೀವು?
ನನಗೆ ದಿಕ್ಕೇ ತೋರಿಸ್ದಾಗಿದೆ ಅರ್ಚಕ್ರೆ, ನೀವೇ ಏನಾದ್ರು ಒಂದು ದಾರಿ ತೋರಿಸ್ಬೇಕು ನನಗೆ.
ಏನ್ ನಂಜುಂಡಯ್ಯನವ್ರೆ, ಇನ್ನು ಎರಡು ದಿನಕ್ಕೆ ಮುಹೂರ್ತ ಇಟ್ಕೊಂಡು ಮದುವೆ ಮಂಟಪ ಇಲ್ಲ, ಅಡುಗೆಗೆ ಜನ ಇಲ್ಲ, ನೆಂಟ್ರಿಷ್ಟ್ರು ಇಲ್ಲ ಅಂತೀರಲ್ಲ, ಹೇಗೆ ಮದುವೆ ಮಾಡೋದು?
ಯಾರ ಸಂತೋಷಕ್ಕಾಗಿ ಈ ಮದುವೆ ಮಾಡೋದು ನೀವು? ಎಲ್ಲ ಇಲ್ಲಗಳೇ ಆದರೆ ಹೇಗೆ ಅಂತ.
ಮದುವೆ ಆಗೋ ಹುಡುಗ ಹುಡುಗಿ ಇದಾರಲ್ಲ, ಮಗಳಿಗೆ ದಾರಿ ಎರಿಯೋದಕ್ಕೆ ಅಪ್ಪ ಅದು ನಾನಿದ್ದೀನಲ್ಲ, ಇಷ್ಟು ಸಾಲದೆ?
ನೀವಿದ್ದೀರ ಹೌದು, ಆದರೆ ಮದುವೆ ಅನ್ನೋದು ಒಂದು ನಾಲ್ಕು ಜನ ಸಮೂಹದಲ್ಲಿ ನಡೆದಾಗ ಆ ಮದುವೆಗೊಂದು ನೆಲೆ ಬೆಲೆ ಅಂತ ಸಿಗುತ್ತೆ, ಹಿರಿಯರ ಮುತ್ತೈದಿರ ಆಶೀರ್ವಾದ ಸಿಗುತ್ತೆ, ಸಮಾಜದ ಒಪ್ಪಿಗೆನೂ ಸಿಗುತ್ತೆ. ಆ ದೃಷ್ಟಿಯಲ್ಲಿ ಹೇಳಿದೆ ಅಷ್ಟೇ. ಹೋಗ್ಲಿ ಬಿಡಿ, ನೀವು ಸಜ್ಜನರು. ನಿಮಗೆ ಈ ರೀತಿ ಏನೋ ತೊಂದರೆ ಆಗಿದೆ ಅಂದರೆ ಅದನ್ನು ನಾವು ಅರ್ಥ ಮಾಡಿಕೊಂಡು ನಿಮಗೆ ಸಹಾಯ ಮಾಡಲೇಬೇಕು, ಅದು ನಮ್ಮ ಧರ್ಮ. ಕೆಲವೊಂದು ಈ ರೀತಿ ವಿಪರೀತ ಸಂದರ್ಭಗಳಲ್ಲಿ ಹೊಸ ದಾರಿನೇ ಹುಡುಕ್ಬೇಕಾಗತ್ತೆ ನಂಜುಂಡಪ್ಪ.
ಅದಕ್ಕೆ ಸ್ವಾಮಿ ನಾನು ನಿಮ್ಮ ಹತ್ರ ಬಂದಿದ್ದು, ಏನಾದ್ರು ಒಂದು ದಾರಿ ತೋರಿಸ್ತೀರಾ ಅಂತ.
ನಮ್ಮ ಹಿಂದೂ ಪರಂಪರೆಯಲ್ಲಿ ಒಟ್ಟು ಎಂಟು ತರಹದ ವಿವಾಹಗಳಿದೆ ನೋಡಿ. ಬ್ರಹ್ಮ ವಿವಾಹ, ದೈವಿಕ ವಿವಾಹ, ಹರ್ಷ ವಿವಾಹ, ಪ್ರಜಾಪತ್ಯ ವಿವಾಹ, ಅಸುರ ವಿವಾಹ, ಗಂಧರ್ವ ವಿವಾಹ, ರಾಕ್ಷಸ ವಿವಾಹ, ಪಿಶಾಚ ವಿವಾಹ. ನಾನು ಈಗ ಇದ್ರ ಬಗ್ಗೆ ಮಾಹಿತಿನ ಕೊಡೋದಿಲ್ಲ. ಇದೆಲ್ಲವೂ ಸಲ್ಲೋ ವಿವಾಹ ಅಂತ ಹೇಳಕ್ ಬಂದೆ ಅಷ್ಟೇ. ಅದೇ ದೈವಿಕ ವಿವಾಹ ಅಂತ ಹೇಳಿದೆ ನೋಡಿ, ಅದರ ಪ್ರಕಾರ ದೇವರ ಸನ್ನಿಧಾನದಲ್ಲೇ ನಿಂತು ಮದುವೆ ಮಾಡಿಸಿದ್ರೂ ಅದು ಕೂಡ ಸಮ್ಮತದ ಮದುವೆನೇ ಆಗತ್ತೆ. ನಂಜುಂಡಯ್ಯ, ನೀವೊಂದು ಕೆಲಸನ ಮಾಡಿ, ನೀವು ಮದುವೆಗೆ ಮನೆಯಲ್ಲೇ ಎಲ್ಲ ಏರ್ಪಾಟು ಮಾಡ್ಕೊಳ್ಳಿ. ಅದೇ ನಮ್ಮ ಪೂರ್ವಜರ ಕಾಲದಲ್ಲಿ ಮದುವೆ ಮಾಡ್ತಿದ್ರಲ್ಲ ಹಾಗೆ.
ಅರ್ಚಕ್ರೆ, ನನ್ನ ಮನಸ್ಸಲ್ಲಿ ಇದ್ದಿದ್ದನ್ನ ಒಳ್ಳೆ ಓದದಾಗಿ ಹೇಳಿದ್ರಿ. ಆ ನಾನು ನಿಮ್ಮನ್ನ ಕೇಳಬೇಕು ಅಂತಿದ್ದೆ, ಮನೇಲೇ ಮಾಡ್ಬೋದಾ ಅಂತ. ಮನೇಲಿ ಮಾಡ್ಬೋದಾ ಅರ್ಚಕರೇ?
ಓ, ಧಾರಾಳವಾಗಿ ಮಾಡ್ಬೋದು ನಂಜುಂಡಯ್ಯ. ಮೊದಲು ಶುದ್ಧಿ ಕಾರ್ಯನ ಮಾಡೋಣ, ಆಮೇಲೆ ಮದುವೆನ ನಿಮ್ಮನೆ ದೇವ್ರ ಸನ್ನಿಧಾನದಲ್ಲೇ ಮಾಡೋಣ ಅಂತೆ. ಏನಂತೀರಿ
ಅಷ್ಟಾದ್ರೆ ಸಾಕು, ನನ್ನ ಅಮೃತ ಮದುವೆ ಸುಗಮವಾಗಾದರೆ ಅಷ್ಟೇ ಸಾಕು ಅರ್ಚಕ್ರೆ.
ನಂಜುಂಡಪ್ಪ? ನಾನೀಗ ಮದುವೆಗೆ ಬೇಕಾಗಿರೋ ಸಾಮಗ್ರಿ ಪಟ್ಟಿನ ಮಾಡ್ಕೊಡ್ತೀನಿ, ಅದನ್ನ ತರಿಸ್ಬಿಡಿ.
ಹಾಂ ಆಯಿತು ಅರ್ಚಕ್ರೆ, ಎಲ್ಲ ತರ್ತೀನಿ. ಆ ಸವಿತಾ, ಸವಿತಾ, ಅಂಜಲಿ, ಅಮೃತ ಬನ್ನಿ ಇಲ್ಲಿ. ನೋಡಿ, ನಾವು ಮೊದಲು ಯಾವ ಮುಹೂರ್ತದಲ್ಲಿ ನಿಶ್ಚಯ ಮಾಡಿದ್ವೋ ಅದೇ ಮುಹೂರ್ತದಲ್ಲಿ ಅಮೃತ ಮದುವೆ ಆಗುತ್ತೆ. ಅಮೃತ ತಗೊಮ್ಮ ಈ ಚೀಟಿ, ಪುರೋಹಿತರು ಕೊಟ್ಟಿರೋದು. ಇದರಲ್ಲಿ ಮನೇಲಿ ಏನು ವಸ್ತುಗಳಿದೆಯೋ ಇಲ್ವೋ, ಇಲ್ದಿರೋ ವಸ್ತುಗಳ ಪಟ್ಟಿನ ಮಾಡಿಕೊಡಮ್ಮ.
ಏನ್ರಿ ಹೇಳ್ತಾ ಇದ್ದೀರಾ? ಮದ್ವೆ ಮಂಟಪ ಕ್ಯಾನ್ಸಲ್ ಆಗಿತ್ತಲ್ವಾ?
ಇಷ್ಟು ಬೇಗ ಮಂಟಪ ಸಿಕ್ತಾ ಅಪ್ಪ? ಅಡುಗೆದವರು, ಡೆಕೋರೇಷನ್ ಅವರು, ವಾಲದವರು, ಚಪ್ರ ಕಟ್ಟೋರು ಎಲ್ಲ ಅರೇಂಜ್ ಆಯ್ತಾ ಅಪ್ಪ?
ಅವ್ರಿಗೆಲ್ಲ ದುಡ್ಡು ಕೊಡೋದಕ್ಕೆ ಮತ್ತೆ ಮುಖಂಡ್ರ ಹತ್ರ ಸಾಲ ಮಾಡಿದ್ರಾ?
ಅಪ್ಪ, ಬೇರೆ ವ್ಯವಸ್ಥೆ ಆಗ್ಬೋದು, ಆದರೆ ನಮ್ಮ ಬಂಧು ಬಳಗದವರು ಯಾರೂ ಇಲ್ವಲ್ಲಪ್ಪ.
ಆತುರಗಾರನಿಗೆ ಬುದ್ಧಿ ಮಟ್ಟ ಅಂತ ಹೇಳ್ತಾರೆ. ಹಾಗೆ ಆತುರ ಆತುರವಾಗಿ ಒಬ್ಬೊಂದೇ ಪ್ರಶ್ನೆ ಕೇಳ್ತಾ ಇದ್ರೆ, ನಾನು ಈ ಮದುವೆಗೆ ಮತ್ತೆ ಸಾಲ ಮಾಡಿಲ್ಲ. ಮದುವೆ ಛತ್ರದಲ್ಲಿ ನಡೆಯಲ್ಲ, ಮನೆಯಲ್ಲೇ ನಡೆಯುತ್ತೆ.